ನನ್ನ ಹೆಸರು ಮೃತ್ಯುಂಜಯ್ ಅಂತ. ನಾನು ಬೆಳಗಾವಿ ಅವನು. ಸೊ ನಮ್ಮ ತಂದೆ ಹೆಸರು ಬಸವರಾಜ್ ಅಂತ, ಹಾಗೆ ತಾಯಿ ಭಾರತಿ ಅವರು. ನನಗೆ ನಾನು ಓದಿದ್ದು ಎಲ್ಲ ಧಾರವಾಡ ಮ್ಯೂಸಿಕಲ್ಲಿ ಎಮ್ ಎ ಮಾಡಿದ್ದೀನಿ. ಸೊ ನಾನು M A in music, Hindustani classical. So music ಬಂದು ನನ್ನ ಪ್ರೊಫೆಷ್ನಲ್ ಆಗಿದೆ. ಹಾಗೆ ಮ್ಯೂಸಿಕಲ್ ಕ್ರಿಯೇಟಿವಿಟಿ, ಹಾಗೆ ಒಂಥರ ಹೊಸದೇನೋ ಮಾಡಬೇಕಂತ ಮತ್ತು ಕ್ಲಾಸಿಕಲ್ನ ಬೆಳೆಸ್ಬೇಕಂತ, ಮ್ಯೂಸಿಕ್ನ ಒಂದು ಟಾಪ್ ಲೆವೆಲ್ ಒಯ್ಬೇಕಂತ ನಂದು ವಿಷನ್ ಇದೆ. ಸೊ ಇಂಡಿಯನ್ ಮೇನಲ್ಲೇ ಮೇನ್ ಅದರಲ್ಲಿ ಕ್ಲಾಸಿಕಲ್ನ ಫೋಕಸ್ ಮಾಡಿ ಅದನ್ನು ಬೆಳೆಸ್ಬೇಕಂತ ಇಂಟೆನ್ಷನು. ಆ ಆ ಆ घरज घरज आज मेघ घनन घनन छायो रे, धमक धमक चमके बिजुरी, कहत है ऋतुराज आयो री, कहत है ऋतुराज आयो री। इस ऋतु के संग रंगी हरित रंग में धरा धोताए उधो ಉಧೋತಾಯೆ. ದೇವಿ ನಿನ್ನ ಧ್ಯಾನದೊಳಗ ಭಾವದೊಳಗ ತುಂಬಿಕೊಂಡು ಸಭಾದಳು ಮಾಡುತ್ತೀವಿ ಶರಣ. ಕೃಪಾ ಬಿಟ್ಟು ತೋರುಬಾರೆ ತಾಯಿ ನಿನ್ನ ಚರಣ, ಹಗಲು ರಾತ್ರಿ ಹಲವುತ್ತೀವಿ ನಾವು ನಿಮ್ಮ ಶರಣ. ಗಿಯ ಗೀಯ ಗಾ ಗಿಯ ಗೀಯ ಗಿಯ ಗೀಯ ಗಾ ಗಿಯ ಗೀಯ ಗಾ ಗಿಯ ಗೀಯ ಗಿಯ ಗೀಯ ಗಾ. ಆ ಆ ಆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಚಲಿಸುವ ಕಾಲವು ಕಲಿಸುವ ಪಾಠವಾ, ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ, ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ, ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಯಾ ಅನುಭವ, ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ, ಗೆಲ್ಲುವಂತ ಸ್ಫೂರ್ತಿ ದಾರಿದೀಪ ನಿನಗೆ ಯಾ ಅನುಭವ, ನಿನಗೆ ಯಾ ಅನುಭವ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಹೋ ನನ್ನಾನೇ ನನ್ನ ಮಾತು ಸುಳ್ಳಲ್ಲ, ಹೋ ನನ್ನಾನೇ ನನ್ನ ಪ್ರೀತಿ ಸುಳ್ಳಲ್ಲ. ಚಲಿಸುವ ಕಾಲವು ಕಲಿಸುವ ಪಾಠವಾ, ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ.